ಶಿಕ್ಷಣವು ಕೇವಲ ಉದ್ಯೋಗದ ಮಾರ್ಗವಲ್ಲ, ಅದು ಮಾನವೀಯತೆಯ ನಿರ್ಮಾಣದ ಸಾಧನ, ಬಂಧಿತ ಮನಸ್ಸುಗಳನ್ನು ಮುಕ್ತಗೊಳಿಸುವ ಒಂದು ಶಕ್ತಿ, ವ್ಯಕ್ತಿತ್ವವನ್ನು ಮೆರೆಯುವ ದಾರಿ ಮತ್ತು ರಾಷ್ಟ್ರಕ್ಕೆ ಗೌರವ ತರುವ ಒಂದು ಅಸ್ತ್ರ ಅಂತ ಹೇಳಿದವರು ಯಾರಂತ ಗೊತ್ತಾ ಮಕ್ಕಳೇ? ಅವರು ಬೇರೆ ಯಾರೂ ಅಲ್ಲ, ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಶಿಕ್ಷಣ ಸಚಿವರಾಗಿದ್ದಂಥ ಮೌಲಾನ್ ಅಬುಲ್ ಕಲಾಂ ಅಜಾದ್ ಅವರು. ಇವರ ಒಂದು ಜನ್ಮದಿನದ ದಿನವನ್ನ ನಾವೆಲ್ಲರೂ ರಾಷ್ಟ್ರೀಯ ಶಿಕ್ಷಣ ದಿನ ಅಂತ ಸ್ಮರಿಸುತ್ತೇವೆ. ಅವರ ಒಂದು ಕಿರುಪರಿಚಯ ನಿಮಗಾಗಿ. ಅವರ ತಂದೆ ಮೌಲಾನ್ ಸೈಯದ್, ಇವರು ವಿದ್ವಾಂಸರಾಗಿದ್ದು ಸುಮಾರು 12 ಪುಸ್ತಕಗಳನ್ನು ಬರೆದವರು. ತಾಯಿ ಶೇಖ್ ಅಲಿಯಾಸ್ ಮದಿನಾದ ದೊಡ್ಡ ವಿದ್ವಾಂಸರ ಮಗಳು. ಅದರಿಂದ ಇವರಿಗೆ ಮನೆಯಲ್ಲೇ ಶಿಕ್ಷಣ ದೊರೆಯಿತು. ಇವರು 12ನೇ ವಯಸ್ಸಿನಲ್ಲಿಯೇ ಅಲ್ ಮಿಸ್ಸಾಕ್ ಎಂಬ ಸಾಪ್ತಾಹಿಕ ಪತ್ರಿಕೆ ಸಂಪಾದಿಸುತ್ತಿದ್ದರು. 1903ರಲ್ಲಿ ಲಿಸ್ಟನ್ ಉಸ್ ಸಿದ್ಕ್ ಎಂಬ ಮಾಸಪತ್ರಿಕೆಯನ್ನು ಹೊರತಂದು ಪ್ರಸಿದ್ಧಿ ಪಡೆದರು. ತಮ್ಮ 13ನೇ ವಯಸ್ಸಿನಲ್ಲಿ ಅಜಾದರವರು ಲೇಖಾ ಬೇಗಂ ಎಂಬುವರನ್ನು ವಿವಾಹವಾದರು. ಉರ್ದು ವಿದ್ವಾಂಸರಾಗಿದ್ದ ಅವರು ತಮ್ಮ ಬರವಣಿಗೆಗಾಗಿ ಅಜಾದ್ ಎಂಬ ನಾಮಾಂಕಿತವನ್ನು ಇಟ್ಕೊಂಡಿದ್ರು. ಅಜಾದ್ ಎಂದರೆ ಸ್ವಾತಂತ್ರ್ಯ. ಮೌಲಾನ್ ಎಂಬುದು ಅವರ ಮನೆತನದ ಹೆಸರಾಗಿದ್ದರೂ ಅವರ ತಂದೆ ಮೆಕ್ಕಾದಲ್ಲಿ ಬಹುದೊಡ್ಡ ವಿದ್ವಾಂಸರು. ಹೀಗಾಗಿ ಅವರು ಮೌಲಾನ್ ಅಜಾದ್ ಎಂದೇ ಪ್ರಸಿದ್ಧರಾದರು. ಕಲ್ಕತ್ತಾಗೆ ಬಂದ ತಮ್ಮ ತಂದೆಯವರನ್ನು ಅವರು ವಿದ್ವತ್ತಿಗೆ ಮಾರು ಹೋಗಿ ಜನರು ಬಲವಂತ ಮಾಡಿ ಭಾರತದಲ್ಲಿ ಉಳಿಯುವಂತೆ ಅವರನ್ನು ಮಾಡಿದರು. ಇವರು ಮುಂದೆ ಭಾರತದ ಸ್ವತಂತ್ರ ಚಳವಳಿಯಲ್ಲಿ ಸಕ್ರಿಯ ಪಾತ್ರ ವಹಿಸಿದ್ರು. ಖಿಲಾಫತ್ ಚಳವಳಿಯ ಮುಂದಾಳತ್ವ ಕೂಡ ವಹಿಸಿಕೊಂಡಿದ್ದರು. ಡಾಕ್ಟರ್ ಮೌಲಾನ್ ಅಬುಲ್ ಕಲಾಂ ಅಜಾದ್ ಅವರು ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಶಿಕ್ಷಣ ಸಚಿವರು. ಸ್ವತಂತ್ರ ಭಾರತದ ಮೊದಲ ಶಿಕ್ಷಣ ಸಚಿವರಾಗಿ ಮೌಲಾನ್ ಅಜಾದ್ ಅವರು 1947ರ ಆಗಸ್ಟ್ 15ರಿಂದ 1958ರ ಫೆಬ್ರವರಿ 2ರವರೆಗೆ ಸೇವೆ ಸಲ್ಲಿಸಿದರು. ಅಜಾದ್ ಅವರು ಶಿಕ್ಷಣ ಸಚಿವರಾಗಿದ್ದ ಸಮಯದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೆ ತಂದರು. ಪೂರ್ವ ಪ್ರಾಥಮಿಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ ಕೇಂದ್ರ ಶಿಕ್ಷಣ ಸಲಹಾ ಮಂಡಳಿಯ ಅಧ್ಯಕ್ಷರಾಗಿದ್ದ ಅಜಾದ್ ಅವರು ವಯಸ್ಕರ ಶಿಕ್ಷಣಕ್ಕೆ ಪ್ರಾಮುಖ್ಯತೆಯನ್ನು ನೀಡಿದರು. ದಿಲ್ಲಿಯಲ್ಲಿ ಕೇಂದ್ರ ಇನ್ಸ್ಟಿಟ್ಯೂಟ್ ಸ್ಥಾಪಿಸಿದರು. ಮುಂದೆ ಡಿಯು ಶಿಕ್ಷಣ ಇಲಾಖೆಯಾಗಿ ಮಾರ್ಪಟ್ಟಿತು. ಅಜಾದ್ ಅಧ್ಯಕ್ಷತೆಯಲ್ಲಿ ಶಿಕ್ಷಣ ಸಚಿವಾಲಯವು 1951ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತೀಯ ತಂತ್ರಜ್ಞಾನ ಸಂಸ್ಥೆಯನ್ನು ಕೂಡ ಸ್ಥಾಪಿಸಿತು. 1953ರಲ್ಲಿ ವಿಶ್ವವಿದ್ಯಾಲಯದ ಅನುದಾನ ಆಯೋಗವನ್ನು ರಚಿಸಲಾಯಿತು. ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಮತ್ತು ದೆಹಲಿಯಲ್ಲಿ ವಿಶ್ವವಿದ್ಯಾಲಯದಲ್ಲಿ ತಂತ್ರಜ್ಞಾನ ವಿಭಾಗ ತೆರೆಯಲು ಒತ್ತು ನೀಡಿದರು.
ಜಮಿಯಾ ಮಿಲಿಯಾ ಇಸ್ಲಾಮಿಯಾ ವಿಶ್ವವಿದ್ಯಾಲಯದ ಸಂಸ್ಥಾಪಕರಲ್ಲಿ ಒಬ್ಬರಾಗಿದ್ದಾರೆ. 2008 ಸೆಪ್ಟೆಂಬರ್ 11ರಂದು ಭಾರತ ಸರ್ಕಾರ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯವು ಅಜಾದ್ ಅವರ ಜನ್ಮದಿನ ನವೆಂಬರ್ 11ನೇ ದಿನಾಂಕವನ್ನು ರಾಷ್ಟ್ರೀಯ ಶಿಕ್ಷಣ ದಿನವಾಗಿ ಆಚರಣೆ ಮಾಡಲು ನಿರ್ಧರಿಸಿತು. ಅವರು ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯು ಅದಕ್ಕೆ ಕಾರಣ. ಮೊಟ್ಟ ಮೊದಲ ಬಾರಿಗೆ ಭಾರತೀಯ ತಂತ್ರಜ್ಞಾನ ಸಂಸ್ಥೆಯನ್ನು ಕೂಡ ಸ್ಥಾಪಿಸಿತು. ಡಾಕ್ಟರ್ ಮೌಲಾನ್ ಅಬುಲ್ ಕಲಾಂ ಅಜಾದ್ ಅವರು ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಅಪಾರ ಕೊಡುಗೆಯನ್ನು ಪರಿಗಣಿಸಿ ಕೇಂದ್ರ ಸರ್ಕಾರ 1992ರಲ್ಲಿ ಇವರಿಗೆ ಮರಣೋತ್ತರವಾಗಿ ಭಾರತ ರತ್ನ ನೀಡಿ ಗೌರವಿಸಿತು. ವಿದ್ಯಾರ್ಥಿಗಳು ಮಾತ್ರವಲ್ಲದೆ ದೇಶದ ಪ್ರತಿಯೊಬ್ಬ ಪ್ರಜೆಯು ಅವರ ಕೊಡುಗೆಯನ್ನು ನೆನೆಯಲೇಬೇಕು. ಶಿಕ್ಷಣ ಎಂದರೆ ಕೇವಲ ಓದುವುದಲ್ಲ, ಇತರರಿಂದ ಕಲಿಯುವುದು ಮತ್ತು ಇತರರಿಗೂ ಕಲಿಸುವುದು. ಇದು ಅವರ ಮಹತ್ವದ ಹೇಳಿಕೆಯಾಗಿತ್ತು.
ನಾಳಿನ ವಿಡಿಯೋದಲ್ಲಿ ಒನಕೆ ಓಬವ್ವಳ ಬಗ್ಗೆ ಕಿರು ಪರಿಚಯವನ್ನು ಮಾಡಿಕೊಳ್ಳೋಣ. ನಮಸ್ಕಾರ.